I M F ನಲ್ಲಿನ ತನ್ನ ಕಾರ್ಯನಿರ್ವಾಹಕ ನಿರ್ದೇಶಕರನ್ನ ಭಾರತ ಇದ್ದಕ್ಕಿದ್ದ ಹಾಗೆ ವಜಾಗೊಳಿಸಿದ್ ಯಾಕೆ? ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ಪುಸ್ತಕ ಒಪ್ಪಂದಕ್ಕೂ ಹಾಗೆ ಕೃಷ್ಣಮೂರ್ತಿ ಸುಬ್ರಹ್ಮಣ್ಯನ್ ಅವರ ಅವಧಿ ಮೊಟಕುಗೊಳಿಸಿದ್ದಕ್ಕೂ ಏನ್ ಸಂಬಂಧ ಇದೆ? ಇದಕ್ಕೆ ರಾಜಕೀಯ ಮುಜುಗರ ಕಾರಣನ ಅಥವಾ ಅಂತಾರಾಷ್ಟ್ರೀಯ ನೈತಿಕ ಪರಿಶೀಲನೆಯಿಂದ ತಪ್ಪಿಸಿಕೊಳ್ಳುವಂತಹ ಕ್ರಮನ? ವೈಯಕ್ತಿಕ ಅಜೆಂಡಕ್ಕಾಗಿ ಸುಬ್ರಹ್ಮಣ್ಯನ್ ತಮ್ಮ ರಾಜತಾಂತ್ರಿಕ ಹುದ್ದೆಯನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರಾ? ಒಂದು ಕಾಲದ ಮೋದಿಯ ನೆಚ್ಚಿನ ವ್ಯಕ್ತಿ, ಮಾಜಿ ಮುಖ್ಯ ಆರ್ಥಿಕ ಸಲಹೆಗಾರ ಜಾಗತಿಕ ವೇದಿಕೆಯಲ್ಲಿ ಅವಮಾನಕ್ಕೆ ತುತ್ತಾಗಿದ್ದು ಹೇಗೆ? ಈ ಬೆಳವಣಿಗೆ I M F ನಂತಹ ಜಾಗತಿಕ ಸಂಸ್ಥೆಗಳಲ್ಲಿ ಭಾರತದ ವಿಶ್ವಾಸಾರ್ಹತೆಯ ಬಗ್ಗೆ ಏನ್ ಹೇಳುತ್ತೆ? ಕೆಲವು ದಿನಗಳ ಹಿಂದೆ ದಿಢೀರ್ ಅಂತ ನಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಕಾರಣವಾಗಿದ್ದಂಥ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ I M F ನಲ್ಲಿ ಭಾರತದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿದ್ದಂತಹ ಡಾಕ್ಟರ್ ಕೃಷ್ಣಮೂರ್ತಿ ಸುಬ್ರಹ್ಮಣ್ಯನ್ ಅವರನ್ನ ಭಾರತ ಸರ್ಕಾರ ಈಗ ವಜಾಗೊಳಿಸಿದೆ. ಸುಬ್ರಹ್ಮಣ್ಯನ್ ಅವರ ಸೇವೆಗಳನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ವಜಾಗೊಳಿಸೋದಿಕ್ಕೆ ಸಂಪುಟದ ನೇಮಕಾತಿ ಸಮಿತಿ ಅನುಮೋದನೆ ನೀಡಿದೆ ಅಂತ ಏಪ್ರಿಲ್ ಮೂವತ್ತರ ಆದೇಶದಲ್ಲಿ ಹೇಳಲಾಗಿದೆ. ಭಾರತದ ಎಂಬತ್ತು ವರ್ಷಗಳ ವಿಶ್ವ ಬ್ಯಾಂಕ್ ಮತ್ತೆ I M F ಸದಸ್ಯತ್ವದ ಇತಿಹಾಸದಲ್ಲಿನೇ ಈ ರೀತಿಯ ಕ್ರಮ ಹಿಂದೆ ಯಾವತ್ತೂ ಸಂಭವಿಸಿರಲಿಲ್ಲ ಅಂತ ಪರಿಣಿತರು ಹೇಳ್ತಾರೆ. ಈ ಹಠಾತ್ ಬೆಳವಣಿಗೆ ಭಾರತ ಮುಜುಗರ ಅನುಭವಿಸಿದ್ರ ಪರಿಣಾಮನೂ ಕೂಡ ಆಗಿರಬಹುದು ಅಂತ ಹೇಳಲಾಗಿದೆ. ಕೃಷ್ಣಮೂರ್ತಿ ಸುಬ್ರಹ್ಮಣ್ಯನ್ ಭಾರತ ಸರ್ಕಾರದ ಮಾಜಿ ಮುಖ್ಯ ಆರ್ಥಿಕ ಸಲಹೆಗಾರ, ಮಾಜಿ R B I governor Bimal Jalan, ಆಗಿನ ಡಿಒಪಿಟಿ ಕಾರ್ಯದರ್ಶಿ ಚಂದ್ರಮೌಳಿ ಮತ್ತೆ ಆರ್ಥಿಕ ವ್ಯವಹಾರಗಳ ಇಲಾಖೆಯ ಕಾರ್ಯದರ್ಶಿ ಸುಭಾಷ್ ಚಂದ್ರ ಗರ್ಗ್ ನೇತೃತ್ವದ ಆಯ್ಕೆ ಸಮಿತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯ ಆರ್ಥಿಕ ಸಲಹೆಗಾರ ಅಂದ್ರೆ ಸಿಎ ಹುದ್ದೆಗಾಗಿ ಸುಬ್ರಹ್ಮಣ್ಯನ್ ಅವರನ್ನ ಸಂದರ್ಶಿಸಿತ್ತು. ಆದ್ರೆ ಆ ಹುದ್ದೆಗೆ ಅವರು ಸಾಕಷ್ಟು ಅರ್ಹರಲ್ಲ ಅಂತ ಸಮಿತಿ ಗ್ರಹಿಸಿತ್ತು ಅನ್ನುವಂಥ ಅಂಶವನ್ನ ಸಮಿತಿಯಲ್ಲಿದ್ದಂತಹ ಗರ್ಗ್ ಅವರೇ ದಿ ಕ್ವಿಂಟ್ಗೆ ಬರೆದಂತಹ ಲೇಖನದಲ್ಲಿ ಬಹಿರಂಗಪಡಿಸಿದ್ದಾರೆ. ಗರ್ಗ್ ಹೇಳೋ ಪ್ರಕಾರ ಈಗಿನ ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ್ ನಾಗೇಶ್ವರನ್ ಅವರನ್ನ ಆಗ ಅತ್ಯಂತ ಸೂಕ್ತ ಅಂತ ಪರಿಗಣಿಸಲಾಗಿತ್ತು. ಸಮಿತಿ ನಾಗೇಶ್ವರನ್ ಅವರನ್ನ ಮೊದಲ ಸ್ಥಾನದಲ್ಲಿ ಇರಿಸಿತ್ತು ಮತ್ತೆ ಸುಬ್ರಹ್ಮಣ್ಯನ್ ಅವರ ಹೆಸರನ್ನ ಎರಡನೇ ಸ್ಥಾನದಲ್ಲಿ ಸೇರಿಸಲಾಗಿತ್ತು. ಹಾಗೆ ಕ್ಯಾಬಿನೆಟ್ ನೇಮಕಾತಿ ಸಮಿತಿ ನಾಗೇಶ್ವರನ್ ಅವರನ್ನೇ ಸಿಎ ಆಗಿ ನೇಮಿಸುತ್ತೆ ಅಂತ ಸಮಿತಿ ನಂಬಿತ್ತು. ಆದ್ರೆ ಸುಬ್ರಹ್ಮಣ್ಯನ್ ಅವರನ್ನ ಸಿಎ ಆಗಿ ನೇಮಕ ಮಾಡೋದಕ್ಕೆ ಆದೇಶ ಬಂದಿತ್ತು ಅಂತ ಗರ್ಗ್ ಹೇಳಿದ್ದಾರೆ. ಪ್ರಧಾನಮಂತ್ರಿ ಕಚೇರಿ ಮೂಲಕ ಅವರು ಈ ಒಂದು ಸ್ಥಾನವನ್ನ ಪಡೆದಿದ್ದಾರೆ ಅನ್ನೋದನ್ನ ಮತ್ತೆ ಒಂದು ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರೇ ಸುಬ್ರಹ್ಮಣ್ಯನ್ ಅವರನ್ನ ವೈಯಕ್ತಿಕವಾಗಿ ಪರಿಚಯಿಸಿದ್ರು ಅನ್ನೋದನ್ನ ಗರ್ಗ್ ತಮ್ಮ ಬರಹದಲ್ಲಿ ಪ್ರಸ್ತಾಪಿಸಿದ್ದಾರೆ. ಅಂದ್ರೆ ಅವರು ಪ್ರಧಾನಿ ಮೋದಿಜಿ ಅವರ ನೆಚ್ಚಿನ ವ್ಯಕ್ತಿಯಾಗಿದ್ರು ಅನ್ನೋದು ಖಚಿತ ಆಗತ್ತೆ. ಅವರೊಂದಿಗಿನ ಕೆಲಸದ ಅನುಭವದಲ್ಲಿ ಅವರು ಅತ್ಯಂತ ಮಹತ್ವಾಕಾಂಕ್ಷೆ ಮತ್ತೆ ಅವಕಾಶವಾದಿ ವ್ಯಕ್ತಿ ಅಂತ ತಿಳಿತು ಅಂತ ಗರ್ಗ್ ಬರೀತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರ ಸಿಎ ಅವಧಿಯನ್ನ ವಿಸ್ತರಿಸಲಿಲ್ಲ ಮತ್ತೆ ಆ ಜಾಗಕ್ಕೆ ಮೂರು ವರ್ಷಗಳ ಹಿಂದೆ ಸಮಿತಿ ಶಿಫಾರಸು ಮಾಡಿದಂತಹ ನಾಗೇಶ್ವರನ್ ಅವರನ್ನ ನೇಮಿಸಲಾಯಿತು. ಅದಾಗಿ ಸುಮಾರು ಒಂದು ವರ್ಷದೊಳಗೆ ಅವರು ಸರ್ಕಾರದೊಂದಿಗಿನ ತಮ್ಮ ಸಂಬಂಧವನ್ನ ಸರಿಪಡಿಸಿಕೊಂಡಿದ್ರು ಮತ್ತೆ I M F ನಲ್ಲಿ ಭಾರತದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ನೇಮಕಗೊಂಡ್ರು ಅಂತ ಗರ್ಗ್ ಬರೆದಿದ್ದಾರೆ. ಅವ್ರ ಪ್ರಕಾರ I M F ನಲ್ಲಿ ತಮ್ಮ ಎರಡೂವರೆ ವರ್ಷಗಳಲ್ಲಿ ಸುಬ್ರಹ್ಮಣ್ಯನ್ ಲೆಕ್ಕ ಇಲ್ಲದಷ್ಟು ಮಾಧ್ಯಮ ಸಂವಾದಗಳು, ಆರ್ಥಿಕ ವಿಷಯಗಳ ಚಾನೆಲ್ಗಳು ಮತ್ತಿತರ ವೇದಿಕೆಗಳಲ್ಲಿ ಸರ್ಕಾರದ ಪರವಾಗಿ ಮಾತಾಡ್ತಾನೆ ಕಾಣಿಸ್ಕೊಂಡಿದ್ರು. ಮೋದಿ ಸರ್ಕಾರ ಎಷ್ಟು ಉತ್ತಮವಾಗಿದೆ ಮತ್ತೆ ಮೋದಿ ಸರ್ಕಾರ ಭಾರತಕ್ಕಾಗಿ ಎಷ್ಟು ಉತ್ತಮ ಭವಿಷ್ಯವನ್ನ ನಿರ್ಮಿಸ್ತಾ ಇದೆ ಅನ್ನೋದ್ರ ಕುರಿತು ಅವ್ರು ಯಾವಾಗ್ಲೂ ಮಾತಾಡ್ತಾ ಇದ್ರು. ಅವ್ರ ಪುಸ್ತಕ India at one zero zero envisioning tomorrow's economic power house ಕೂಡ ಮೋದಿ ಸ್ತುತಿಯನ್ನೇ ಮಾಡುತ್ತೆ. ಮೋದಿ ಅವರ ನೀತಿಗಳ ಬಗ್ಗೆ ಮತ್ತೆ ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಐವತ್ತೈದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯತ್ತ ಹೇಗೆ ಓಡ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಅದರಲ್ಲಿ ಹೇಳಲಾಗಿದೆ ಅಂತ ಗರ್ಗ್ ಉಲ್ಲೇಖ ಮಾಡಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಮತ್ತೆ ವಿಮರ್ಶಾತ್ಮಕವಾಗಿ ಓದಿದ್ರೆ ಅದರಲ್ಲಿ ಬರೀ ಮಾತು ಬಿಟ್ರೆ ಮತ್ತೇನೂ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಅಂತ ಕೂಡ ಅವ್ರು ಬರೆದಿದ್ದಾರೆ. ಇನ್ನು ಸುಬ್ರಹ್ಮಣ್ಯನ್ ಆಗಾಗ್ಗೆ ಭಾರತಕ್ಕೆ ಬರ್ತಾ ಇದ್ರು. ಉನ್ನತ ಸ್ಥಾನದಲ್ಲಿರೋರು ಮತ್ತೆ ಪ್ರಬಲರನ್ನ ಪುಸ್ತಕವನ್ನ ಪ್ರಸ್ತುತಪಡಿಸೋದಕ್ಕೆ ಕೇಳಲಾಗ್ತಾ ಇತ್ತು. ಪುಸ್ತಕ ಬಿಡುಗಡೆ ಸಮಾರಂಭಗಳ ಮೂಲಕ ಅದನ್ನ ಪ್ರಚಾರ ಮಾಡೋದಕ್ಕೆ ಭಾರತದ ಪ್ರತಿಯೊಂದು ಉದ್ಯಮ ಸಂಸ್ಥೆ ಮತ್ತೆ ಸಂಸ್ಥೆಯನ್ನ ಮನವೊಲಿಸಲಾಗಿತ್ತು. ಅವರನ್ನ ಈಗ ಮೂರು ವರ್ಷಗಳ ಅವಧಿ ಮುಗಿಯೋದಕ್ಕೆ ಆರು ತಿಂಗಳು ಇರುವಾಗಲೇ ವಜಾಗೊಳಿಸಲಾಗಿದೆ. ಆದ್ರೆ ಭಾರತ ಸರ್ಕಾರ ವಜಾಗೊಳಿಸುವ ಆದೇಶದಲ್ಲಿ ಯಾವುದೇ ಒಂದು ನಿರ್ದಿಷ್ಟ ಕಾರಣವನ್ನ ಉಲ್ಲೇಖ ಮಾಡಿಲ್ಲ. ಅವರು ವಜಾಗೊಳಿಸುವ ಮೊದಲು ಅವ್ರು ತೀರಾ ಕೆಟ್ಟ ನಡತೆಯ ಪುರಾವೆಗಳನ್ನ ಹಾಗೆ ಅದರಿಂದಾಗಿ ದೇಶದ ಇಮೇಜ್ಗೆ ಆಗುವಂತಹ ನಷ್ಟವನ್ನ ಮೋದಿ ನೋಡಿರ್ಬೇಕು. ಸುಬ್ರಹ್ಮಣ್ಯನ್ ಅವರನ್ನ ವಜಾಗೊಳಿಸೋದು ಭಾರತ ಸರ್ಕಾರದ ನಿರ್ಧಾರ ಅಂತ I M F ನ ವಕ್ತಾರರು ಹೇಳಿರೋದೇನೋ ನಿಜ. ಆದ್ರೂ I M F ತನ್ನ ಗಮನಕ್ಕೆ ಬಂದಿರುವಂತಹ ಅಂಶಗಳನ್ನ ಭಾರತ ಸರ್ಕಾರಕ್ಕೆ ವರದಿ ಮಾಡಿ ಅವ್ರ ಸೇವೆಯನ್ನ ವಜಾಗೊಳಿಸುವ ಸಲಹೆಯನ್ನ ನೀಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು I M F ಮತ್ತೆ ವಿಶ್ವ ಬ್ಯಾಂಕ್ ಎರಡು ಕಟ್ಟುನಿಟ್ಟಾದ ನೀತಿ ಸಂಹಿತೆಗಳನ್ನ ಹೊಂದಿದೆ. ಸುಬ್ರಹ್ಮಣ್ಯನ್ ಪ್ರಕರಣ ಅವರನ್ನ ಹಠಾತ್ ವಜಾಗೊಳಿಸೋದ್ರ ಮಟ್ಟಿಗೆ ಅಸಹನೀಯವಾದದ್ದಾಗಿತ್ತು. ಹಾಗಾದ್ರೆ ಸುಬ್ರಹ್ಮಣ್ಯನ್ ಮಾಡ್ಕೊಂಡಂತ ಅಷ್ಟು ದೊಡ್ಡ ಎಡವಟ್ಟಾದ್ರೂ ಏನು? ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಏಳು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಹಣವನ್ನ ಸುಬ್ರಹ್ಮಣ್ಯನ್ ಅವರ India at one zero zero ಪುಸ್ತಕ ಖರೀದಿಗಾಗಿ ಹಾಕಿತ್ತು. ಈ ಖರೀದಿ ಹಗರಣ ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಡೆದಿತ್ತು. ಸುಬ್ರಹ್ಮಣ್ಯನ್ ಅವರ ಪುಸ್ತಕಗಳ ಸಾಮೂಹಿಕ ಖರೀದಿಗೆ ಆದೇಶಿಸಿದಂತಹ ಜನರಲ್ ಮ್ಯಾನೇಜರ್ ಅವರನ್ನ ನಾಲ್ಕು ತಿಂಗಳ ಹಿಂದೆನೇ ಅಮಾನತುಗೊಳಿಸಲಾಗಿತ್ತು. ಸುಬ್ರಹ್ಮಣ್ಯನ್ ತಮ್ಮ ಪುಸ್ತಕದ ಪ್ರಚಾರದಲ್ಲಿ ಸಿಕ್ಕಾಪಟ್ಟೆ ತೊಡಗಿಸ್ಕೊಂಡಿದ್ರು. ಹಾಗೆ ಪುಸ್ತಕ ಪ್ರಕಟಣೆಗೂ ಮುನ್ನಾನೇ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಬೃಹತ್ ಪ್ರಕಟಣಾ ಪೂರ್ವ ಆರ್ಡರ್ ಕೊಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ರು ಅಂತ ಪತ್ರಿಕೆಗಳಲ್ಲಿ ಸುದ್ದಿಯಾಗಿತ್ತು. ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಎರಡು ಲಕ್ಷ ಪ್ರತಿಗಳ ಖರೀದಿಗಾಗಿ ಆರ್ಡರ್ ಮಾಡಲಾಗಿತ್ತು. ಇದು ಭಾರತದ ಪುಸ್ತಕ ಪ್ರಕಾಶನದ ಇತಿಹಾಸದಲ್ಲಿನೇ ಅತಿ ದೊಡ್ಡ ಪ್ರಕಟಣಾ ಪೂರ್ವ ಆರ್ಡರ್ ಆಗಿರಬಹುದು ಅಂತ ಹೇಳಲಾಗಿದೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರೋದ್ರಿಂದ ವರದಿ ಸರ್ಕಾರಕ್ಕೆ ಬಹಳ ಮೊದಲೇನೆ ತಲುಪಿರುತ್ತೆ. ಸುಬ್ರಹ್ಮಣ್ಯನ್ ಅವ್ರಿಗೂ ಕೂಡ ಇವೆಲ್ಲ ಗೊತ್ತಿತ್ತು. ಆದ್ರೆ ಪರಿಸ್ಥಿತಿಯನ್ನ ನಿಭಾಯಿಸೋದ್ರ ಬಗ್ಗೆ ವಿಶ್ವಾಸ ಇದ್ದಂಥವ್ರು ಅಂಥದ್ದೇನೂ ನಡೆದೇ ಇಲ್ಲ ಅನ್ನುವಂತೆ ನಿರಾಳರಾಗಿದ್ರು. ಆದ್ರೆ ಈ ಎಲ್ಲಾ ವಿಷಯ I M F ನ ನೈತಿಕ ಸಮಿತಿಯನ್ನ ತಲುಪಿರುವಂತಹ ಸಾಧ್ಯತೆ ಇದೆ. ತಮ್ಮ ಪುಸ್ತಕದ ಪ್ರಚಾರಕ್ಕಾಗಿ ಭಾರತಕ್ಕೆ ಭೇಟಿ ನೀಡುವ ವೆಚ್ಚ ಪಾವತಿಗೂ ಕೂಡ ಅವರು I M F ನ ನಿಧಿ ಬಳಸದೆ ಅಥವಾ ದುರ್ಬಳಕೆ ಮಾಡಿಕೊಂಡಿರುವಂತಹ ಅನುಮಾನಗಳಿವೆ. ಅಲ್ಲದೆ I M F ನ ಗೌಪ್ಯ ದತ್ತಾಂಶ ಅಥವಾ ವ್ಯವಸ್ಥೆಯನ್ನ ಅನಧಿಕೃತ ರೀತಿಯಲ್ಲಿ ಬಳಸಿದ ಇಲ್ವೇ ಅದನ್ನ ದುರುಪಯೋಗ ಪಡಿಸ್ಕೊಂಡಂತ ಆರೋಪ ಕೂಡ ಅವ್ರ ಮೇಲೆ ಇದೆ ಅಂತ ವರದಿಗಳು ಹೇಳ್ತಿವೆ.
ಇನ್ನು ಮುಂದಿನ ದಿನಗಳಲ್ಲಿ ಸುಬ್ರಹ್ಮಣ್ಯನ್ ಕುರಿತ ಮತ್ತಷ್ಟು ಸಂಗತಿಗಳು I M F ಕಡೆಯಿಂದನೂ ಬಯಲಾದ್ರೆ ಏನು ಅಚ್ಚರಿ ಇಲ್ಲ. ಇನ್ನು ಸುಬ್ರಹ್ಮಣ್ಯನ್ ಈಗಾಗಲೇ ಭಾರತಕ್ಕೆ ಮರಳಿರಬಹುದು, ಇಲ್ಲದೇ ಇದ್ರೆ ಅವ್ರು ತಡ ಮಾಡದೆ ವಾಪಸ್ ಬರಲೇಬೇಕಾಗತ್ತೆ. ಅವರು ವಾಪಸ್ ಬಂದು ಇಲ್ಲಿ ಪ್ರೊಫೆಸರ್ ಆಗಿದ್ದಂಥ ಇಂಡಿಯನ್ ಸ್ಕೂಲ್ ಆಫ್ ಬಿಸ್ನೆಸ್ಗೆ ಮತ್ತೆ ಹೋಗ್ಬಹುದು. ಅದು ಅವರನ್ನ ಮತ್ತೆ ಸೇರಿಸ್ಕೊಳ್ಳಲಿದೆಯಾ ಅಥವಾ ಅದು ಅವ್ರ ಬಗ್ಗೆ ತನಿಖೆಗೆ ಮುಂದಾಗ್ಲಿದೆಯಾ ಅಂತ ಕಾದ್ ನೋಡಬೇಕು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.